ನಾಮಫಲಕದಲ್ಲಿ 60% ಕನ್ನಡ ಕಡ್ಡಾಯ. ಸುಗ್ರೀವಾಜ್ಞೆ ಹೊರಡಿಸಲು ಸಂಪುಟ ಸಭೆ ನಿರ್ಣಯ. ವಾಣಿಜ್ಯ ಮಳಿಗೆಗಳ ನಾಮಫಲಕದಲ್ಲಿ ನಿಯಮ ತಿದ್ದುಪಡಿ. ರಾಜ್ಯದ ರೈತರಿಗೆ ಗುಡ್ ನ್ಯೂಸ್. ಬರ ಪರಿಹಾರ ಬಿಡುಗಡೆ ಮಾಡಿದ ರಾಜ್ಯ ಸರ್ಕಾರ. ಪ್ರತಿ ರೈತರಿಗೆ 2,000 ಪರಿಹಾರ, ಒಟ್ಟು 105 ಕೋಟಿ ರೂಪಾಯಿ ಬಿಡುಗಡೆ. ಕರಸೇವಕ ಶ್ರೀಕಾಂತ್ ಪೂಜಾರಿಗೆ ಜಾಮೀನು ಮಂಜೂರು. ಹುಬ್ಬಳ್ಳಿಯ 1ನೇ ಹೆಚ್ಚುವರಿ ಕೋರ್ಟ್ ಆದೇಶ. ಬೇಲ್ ಸಿಕ್ಕರೂ ರಿಲೀಸ್ ಇಲ್ಲ ಎಂದು ಬಿಡುಗಡೆ ಸಾಧ್ಯತೆ. ಎರಡನೇ ದಿನವೂ ಮುಂದುವರಿದ ನನ್ನ ಬಂಧಿಸಿ ಕ್ಯಾಂಪೇನ್. ಪೊಲೀಸ್ ಠಾಣೆ ಎದುರು ಅಶೋಕ್, ಸುರೇಶ್ ಕುಮಾರ್ ಧರಣಿ. ಬಿಜೆಪಿ ಪ್ರತಿಭಟನೆಗೆ ಕಾಂಗ್ರೆಸ್ ಕೆಂಡಾಮಂಡಲ. ಮೆಟ್ರೋ ಹಳಿಗೆ ಧುಮುಕಿ ಆತ್ಮಹತ್ಯೆಗೆ ಯತ್ನಿಸಿದ ಯುವಕ ಗಂಭೀರ ಗಾಯ. ಸಪ್ತಗಿರಿ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ. ಜಾಲಹಳ್ಳಿ ಮೆಟ್ರೋ ಸ್ಟೇಷನ್ನಲ್ಲಿ ನಡೆದ ಘಟನೆ.